ಈಗ ಅದನ್ನ
ಏ ಹೇಳ್ದಷ್ಟು ಕೇಳಯ್ಯ, ಸುಮ್ಮನೆ ನೀನು ಈಗ ಅಂತನ್ನುವೆ. ಮಾರ ಅರವತ್ತೆರಡು ಕೋಟಿ ಬರೀ ಮೊದಲು.
ಏಯ್ ಹೇಳಿದ್ ಕೆಳ ಇಲ್ಲಿ, ನಾನು ಹೇಳ್ದಂಗೆ ಕೆಳಯ ನೀನು, ಏನೇ ನೀನು, ನಾನು ಏನು ಕೇಳ್ತೀರ ಅದನ್ನ ಕೇಳ್ಕೊಂಡು ಬರೆಯೋಗಯ್ಯ ಅಂತ ಕೇಳ್ತೀರ. ಒಂದು ರಾಜ್ಯದ ಮುಖ್ಯಮಂತ್ರಿ ಒಬ್ಬ ಸಾಮಾನ್ಯ ಒಬ್ಬ ಪತ್ರಕರ್ತನ ಓಯ್ ಏಯ್ ಕೆಳ ಇಲ್ಲಿ, ನಾನು ಹೇಳ್ದಂಗೆ ಕೆಳಯ ಅಂತ ಕೇಳ್ತಿರಲ್ಲ. ಇದೋ ಒಬ್ಬ ಮುಖ್ಯಮಂತ್ರಿ ಮಾತಾಡೋ ರೀತಿ. ನೀವೆಲ್ಲ ಹೇಳ್ದಂಗೆ ಎಲ್ಲರೂ ಕೇಳ್ಬೇಕಾ? ನೀವ್ ಹೇಳಿದ್ದೆ ಫೈನಲ್ಲ? ಏನ್ ನಿಮ್ ಸಕ್ಷಮ ಪ್ರಾಧಿಕಾರಿಗಳು ಎಲ್ಲ ಸರ್ವಾಧಿಕಾರಿಗಳು, ನಿಮ್ಮ ನಿಮ್ಮ ಮೇಲೆ ನಂತರ ಯಾವನೇನು ಮಾತಾಡಂಗಿಲ್ಲ, ನಿಮ್ಮನ್ನ ನಿಮ್ಮನ್ನೇನು ಕೇಳಂಗೇ ಇಲ್ಲ. ನೀವು ಫೈನಲ್, ನೀವು ಅಲ್ಲಿ ನಿಂತು ಬಿಟ್ಟಿದ್ರ ಉತ್ತುಂಗದ ಮೇಲೆ, ನಿಮ್ಮನ್ನ ಹಿಂಗೆ ಎತ್ತಿ ನೋಡ್ಬೇಕು ಆಯ್ತಾ? ನಿಮ್ಮನ್ನ ಸ್ವಾಮಿ ಕುತ್ಕೆ ಬರ್ತದೆ, ಸ್ವಲ್ಪ ಕೆಳಗಡೆ ಬನ್ನಿ, ಹಿಂಗ್ ನೋಡ್ತೀನಿ ಅನ್ನಂಗಿಲ್ಲ. ನೀವು ನೀವು ಹೇಳ್ದಂಗೆ ಕೇಳ್ಬೇಕು. ಕೆಳ ಇಲ್ಲಿ, ನಾನು ಹೇಳಿದ್ದೆ ಫೈನಲ್, ಏಯ್ ಕೆಳ ಇಲ್ಲಿ, ಆಹಾ ಏನ್ ದೌಲತ್, ಏನ್ ದಿಮಾಕ್. ಇದು ನಿಮಗೂ ಅಪ್ಲೈ ಆಗುತ್ತೆ ಕಮಿಡಿಯನ್ ಸಿದ್ದರಾಮಯ್ಯನವರೇ. ದಲಿತರ ಅಭಿವೃದ್ಧಿಗಾಗಿ ಮೂವತ್ತು ನಾಲ್ಕು ಸಾವಿರ ಕೋಟಿ ರೂಪಾಯಿಗಳನ್ನ ನಾನು ಬಿಡುಗಡೆ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಹನ್ನೊಂದು ಸಾವಿರ ರೂಪಾಯಿ ಕೋಟಿನ ಕದ್ಬಿಟ್ಟು ಇದು ದಲಿತರ ಅಭಿವೃದ್ಧಿ ಮಾಡಿದ್ದು ಅಂತ ಸುಳ್ಳು ಹೇಳಿದ್ರಲ್ವಾ? ಸುಳ್ಳು ಹೇಳಿದ್ ನೀವು ಅಲ್ವಾ? ನಿಮ್ಮೇಲೆ ಉಗ್ರ ಕ್ರಮ ಇಲ್ವೋ? ಕೋಮುವಾದ ಅದನ್ನು ನಾವು ನಿರ್ನಾಮ ಮಾಡ್ತೀವಿ. ಅದು ಏನು ಮೋದಿ ಸ್ಟೈಲ್ ಹಿಂಗೆ ಡಮ್ ಅಂತ ಎರಡು ಎರಡು ಕೈಯಲ್ಲಿ. ಕೊನೆಗೆ ಕೋಮು ಭಯೋತ್ಪಾದಕ ಪತ್ರಕರ್ತರ ವೇಷದಲ್ಲಿರುವಂತಹ ವಿಶ್ವೇಶ್ವರ ಭಟ್ಟ ಒಬ್ಬ ಈ ಸಮಾಜ ಘಾತುಕ ಭಯೋತ್ಪಾದಕ ಅಂತ ವ್ಯಕ್ತಿ ಆಸ್ಪತ್ರೆಯಲ್ಲಿ ಮಲಗಿರುವಾಗ ಹೋಗಿ ಏನು ಭಯ ಪಡಬೇಡ್ರಿ ಭಟ್ರೇ, ನೀವು ಒಳ್ಳೆ ಮೋದಿ ತಮ್ಮ, ಮೋದಿಯ ಮರಿ ತಮ್ಮ ಆಡ್ದಂಗೆ ಆಡ್ತಾ ಇದ್ದೀರಿ. ಆತ ಬಿಡಿ, ಬಾಯಿ ಬಿಟ್ರೆ ಸುಳ್ಳು. ನಿಮ್ಮನ್ನ ಆರಾಧಿಸ್ತಾರೆ, ದೇವರಾಜ ಅರಸೂರವ್ರಿಗೆ ಹೋಲಿಸ್ತಾರೆ, ಸಮಾಜವಾದಿ ಅಂತಾರೆ, ಸಮಾನತಾವಾದಿ ಅಂತಾರೆ, ದಲಿತರ ಭಾಗ್ಯ ವಿಧಾತ ಅಂತ ಕರೀತಾರೆ, ಮುಸಲ್ಮಾನರ ಬಂಧು ಅಂತ ಕರೀತಾರೆ. ನಾವು ಈ ದೇಶದ ನಂಬರ್ ಒನ್ ಸುಳ್ಳುಗಾರ ಯಾರು? ಟಕ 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 ಅಂತ ಹೊಡಿ. ಯಾರ ಹೆಸರು ಬರ್ತದೆ ಅಂತಂದ್ರೆ ನಂಬರ್ ಒನ್ ಮೋದಿ ಅಂತ ಬರ್ತದೆ. Karnataka ದ ಸುಳ್ಳುಗಾರ ಯಾರು ಅಂತಂದ್ರೆ ನಿಮ್ಮ ಹೆಸರು ಬರ್ತದೆ. ಉಗ್ರ ಕ್ರಮ, ಉಗ್ರ ಬೇಡ, ಒಂದು ಸಾಫ್ಟ್ ಆದ ಕ್ರಮ, ಸಾತ್ವಿಕ ಸಿಟ್ಟಿನ ಕ್ರಮ. ಬಿಡ್ಬಿಡಕ್ಕೆ ನೀವು ಅದಕ್ಕೂ ಲಾಯಕ್ಕಿಲ್ಲ, ಇದಕ್ಕೂ ಲಾಯಕ್ಕಿಲ್ಲ. ಸುಳ್ಳು ಸುಳ್ಳು ಸುಳ್ಳು. ಸ್ನೇಹಿತರೆ ನಮಸ್ಕಾರ. ಕಮೇಡಿಯನ್ ಸಿದ್ದಣ್ಣ ಕಾರ್ಯಕ್ರಮಕ್ಕೆ ನಿಮ್ಮೆಲ್ರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇದು ಟಿವಿ ಫೋರ್ಟೀನ್, ನಾನು ನಿಮ್ಮ B R Bhaskar Prasad. ರಾಜ್ಯದ Karnataka ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ಕಮೇಡಿಯನ್ ಸಿದ್ದರಾಮಣ್ಣ ಅಥವಾ ಸಿದ್ದಣ್ಣ ಅಂತ ಕರೆದಿದ್ದು ಯಾಕೆ ಅಂತ ನಿಮ್ಗೆ ಆಶ್ಚರ್ಯ ಅನ್ಸ್ಬೋದು. ಇವತ್ತು ಅವರೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ರಾಜ್ಯದಲ್ಲಿ ಸುಳ್ಳು ಸುದ್ದಿಗಳನ್ನ ಹರಡುವವರ ವಿರುದ್ಧ ನಾವು ಉಗ್ರ ಕ್ರಮವನ್ನ ಕೈಗೊಳ್ತೀವಿ. ಅವ್ರು ಯಾವಾಗಲೂ ಉಗ್ರವಾಗಿ ಮಾತಾಡೋದು. ರಾಜ್ಯದಲ್ಲಿ ಸುಳ್ಳು ಸುದ್ದಿಗಳನ್ನ, ಫೇಕ್ ನ್ಯೂಸ್, ಫಾಲ್ಸ್ ನ್ಯೂಸ್ ಹರಡುವವರನ್ನ ನಾವು ಏನು ಶಿಕ್ಷೆಗೆ ಒಳಪಡಿಸ್ತೀವಿ ಅಂತ. ಇದಕ್ಕೆ ಮುಂಚೆ ನಮ್ಮ ರಾಜ್ಯದ ಗೃಹ ಮಂತ್ರಿ ಪರಮೇಶ್ವರ್ ಅವರು ಕೂಡ ಅದನ್ನೇ ಹೇಳಿದ್ದು, ಸುಳ್ಳು ಸುದ್ದಿಗಳನ್ನ ಹರಡೋರ ವಿರುದ್ಧ ನಾವು ಕ್ರಮ ತಗೊಳ್ತೀವಿ ಕಣ್ರಿ. ಇವರು ನಾವು ಕ್ರಮ ತಗೊಳ್ತೀವಿ ಕಣ್ರಿ. ಯಾವ್ದು ಒಂದು ಇಡೀ Karnataka ದಲ್ಲಿ ಇವರು ಏನ್ ಈಗ ಆಡಳಿತ ಹಿಂದೆ ಬಿಟ್ಬಿಡಿ, ಹಿಂದೆ ಏನು ಬೇಡ, ಈಗ ಆಡಳಿತಕ್ಕೆ ಬಂದು ಒಂದು ವರ್ಷ ಕಳೆದೋಯ್ತಲ್ವಾ, ಒಂದು ವರ್ಷದಲ್ಲಿ ಸುಳ್ಳು ಸುದ್ದಿಗಳನ್ನ ಹರಡದವ್ರ ಮೇಲೆ ಯಾವ ಕ್ರಮ ತಗೊಂಡಿದ್ದು, ಯಾರನ್ನ ಅರೆಸ್ಟ್ ಮಾಡಿದ್ದು, ಯಾವ ಸೆಕ್ಷನ್ ಹಾಕಿದ್ರು, ಯಾವ ಪೊಲೀಸ್ ಸ್ಟೇಷನ್ ತಗೊಂಡು ಯಾವ ಜೈಲಿಗೆ ಬಿಟ್ರು ನಮ್ಗೆ ಕರೆಕ್ಟ್ ಆಗಿ ಹೇಳ್ಬೇಕಪ್ಪ. ಸಿದ್ದರಾಮಯ್ಯನವರು ಈ ಹಿಂದೆ ಮುಖ್ಯಮಂತ್ರಿ ಆಗಿದ್ದಾಗ ಹೇಳಿದ್ರು, ಜ್ಯೋತಿಷಿಗಳನ್ನ ನಾವು ನಿರ್ಬಂಧಿಸ್ತೀವಿ, ಮೌಢ್ಯ ಪ್ರತಿಬಂಧಕ ಕಾಯ್ದೆಯನ್ನ ತರ್ತೀವಿ. ಜ್ಯೋತಿಷಿಗಳು ಸುಳ್ಳೇ ಅಲ್ವಾ ಹೇಳೋದು? ಯಾವ್ದು ನಿಜ ಆಯ್ತು? ಆ ಇವ ಇವಳನ್ನ ನೀವು ವಶೀಕರಣ ಮಾಡಿಕೊಳ್ಳಬೇಕಾದ್ರೆ ನಮ್ಮನ್ನ ಸಂಪರ್ಕಿಸಿ, ಅದು ಸುಳ್ಳು ಸುದ್ದಿ ಅಲ್ವಾ? ಮತ್ತೆ ಅದು ಮಾನವ ಹಕ್ಕುಗಳ ದಮನ ಅಲ್ವಾ? ಅದು ಸಮಾಜ ಘಾತಕವಾದಂತಹ ಒಂದು ಆಡ್ ಅಲ್ವಾ, ಜಾಹೀರಾತ್ ಅಲ್ವಾ? ನೀವು ಈ ಹೆಣ್ಣನ್ನು ಒಲಿಸಿಕೊಳ್ಳಬೇಕೇ? ನೀವು ಯಾರನ್ನ ಮರುಳು ಮಾಡಬೇಕೆ? ನೀವು ಯಾರನ್ನ ವಶಪಡಿಸಿಕೊಳ್ಳಬೇಕೆ? ಹಾಗಿದ್ದರೆ ಸಂಪರ್ಕಿಸಿ ಅಂತ ರಾಜ ರೋಷವಾಗಿ ಏನೋ ಆ್ಯಡ್ಗಳನ್ನ ಕೊಡ್ತಾರಲ್ಲ, ಸೋಷಿಯಲ್ ಮೀಡಿಯಾಗಳಲ್ಲೂ ಬರುತ್ತೆ, ಎಲ್ಲ ಟಿವಿ ಮಾಧ್ಯಮಗಳಲ್ಲೂ ಬರ್ತದೆ. ಮಾನ್ಗೇಟ್ ಅವರು ಇದನ್ನು ಪ್ರಚಾರ ಮಾಡಿ ಸುಳ್ಳಲ್ವಾ ಅದು? ಅದು ಕಾನೂನಿಗೆ ವಿರುದ್ಧ ಅಲ್ವಾ? ಯಾವತ್ತಪ್ಪ ಕ್ರಮ ತಗೊಂಡ್ರು ಇವರು, ಈ ಸರ್ಕಾರದವರು? ಹೋಮ್ ಮಿನಿಸ್ಟ್ರು ಪರಮೇಶ್ವರ್ ಅವರೇ, ಸಿದ್ದರಾಮಯ್ಯನವರು ಯಾವತ್ತು ಕ್ರಮ ತಗೊಂಡ್ರು? ಸರಿ, ಇದು ಬಿಡಿ, ಇದಕ್ಕೆ ಏನಾದ್ರು ಬೇರೆ ಲಾಜಿಕ್ ಕೊಟ್ಬಿಡ್ತಾರೆ. ಅದು ಶಾಸ್ತ್ರ, ಸಂಪ್ರದಾಯ, ದೇವರು, ಧರ್ಮ, ಧನ, ದಿಂಡ್ರು ಎಲ್ಲ ಎಲ್ಲ ಕೊಟ್ಕೊಂಡು ಸಾಯ್ಲಿ, ಇದು ಬೇಡ. ಪ್ರತಿ ದಿವಸ ಬೆಳಗ್ಗೆ ಎದ್ರೆ ಟಿವಿ ಮಾಧ್ಯಮಗಳಲ್ಲಿ ನಿಜ ಬರ್ತಾ ಇದೆಯಾ, ಸುಳ್ಳು ಬರ್ತಾ? ಸಿದ್ದರಾಮಯ್ಯನವರಿಗೆ ನಾನು ಕೇಳ್ತೀನಿ, ಸಿದ್ದರಾಮಯ್ಯನವರೇ, ಕಳೆದ ಒಂದು ವರ್ಷದ ಆಡಳಿತ ಅವಧಿನಲ್ಲಿ ನಿಮ್ಮನ್ನ ದ್ವೇಷ ಮಾಡುವಂತಹ ಈ Karnataka ದ ಕೆಲವು ಟಿವಿ ಮಾಧ್ಯಮಗಳು ಕೇಂದ್ರ ಸರ್ಕಾರದಿಂದ ನಮಗೆ ಅಷ್ಟು ದುಡ್ಡು ಬಂದಿದೆ, ಕೇಂದ್ರ ಸರ್ಕಾರದಿಂದ ನಮಗೆ ಇಷ್ಟು ದುಡ್ಡು ಬಂದಿದೆ, ಬರ ಪರಿಹಾರದಲ್ಲಿ ಅಷ್ಟು ದುಡ್ಡು ಬಂತು, ಮತ್ತೆ ಹಾಲಿನ ದರ ಏರಿಕೆ ಮಾಡಿದ್ರಲ್ಲಿ ಅಲ್ಲಿ ಐವತ್ತು ಮಿಲಿ ಜಾಸ್ತಿನೇ ಮಾಡಿಲ್ಲ, ಆದ್ರೂ ಕೂಡ ಎರಡು ರೂಪಾಯಿ ಜಾಸ್ತಿ ಮಾಡಿದ್ರು, ನೀವು ಐವತ್ತು ಮಿಲಿ ಜಾಸ್ತಿ ಮಾಡಿದೀವಿ ಅಂತ ಪ್ಯಾಕೆಟ್ ಮೇಲೆ ಹಾಕಿದ್ದೀರಿ, ನಾನು ನೋಡ್ತೀನಿ, ನಿಮ್ ನಿಮ್ ಪರವಾಗಿ ಮಾತಾಡ್ತಾ ಇದ್ದೀನಿ. ಆದ್ರೆ ಸುಳ್ಳು ಸುದ್ದಿಗಳನ್ನ ಹರಡುವಂತವ್ರು ಅದ್ರ ವಿರುದ್ಧ ಕೂಡ ಸುಳ್ಳು ಕತೆ ಕತೆಗಳನ್ನ ಕಟ್ಟಿದ್ರು. ಕರಾವಳಿ ಭಾಗದಲ್ಲಿ ಏನು ಗಲಭೆಗಳು ನಡೀತಾ ಇದೆಯಲ್ಲ, ಕರಾವಳಿ ಭಾಗದ ಪೊಲೀಸ್ ಕಮಿಷನರ್ ಸ್ವತಃ ಹೇಳ್ತಾರೆ, ಒಂದು ಮಸೀದಿ ಮುಂದೆ ಆದಂತ ಗಲಾಟೆನಲ್ಲಿ ಅಲ್ಲಿ ಬಜರಂಗ್ ದಳದ ಯುವಕರು ಬಂದು ಗಲಾಟೆ ಮಾಡಿದ್ರು, ಆ ಮುಸಲ್ಮಾನರ ವಿರುದ್ಧ ಏನೋ ಘೋಷಣೆ ಕೂಗಿದ್ರು, ಹಾಗಾಗಿ ಅಲ್ಲಿ ಪ್ರಕ್ಷುಬ್ಧ ವಾತಾವರಣ ಸೃಷ್ಟಿಯಾಯ್ತು ಅಂತ ಸ್ವತಃ ಕಮಿಷನರ್ ಹೇಳ್ತಾರೆ. ಆದ್ರೆ ಈ ಮಾನ್ಗೇಡಿ ಮಾಧ್ಯಮಗಳು ಅಲ್ಲಿ ಆದದ್ದೇ ಬೇರೆ, ಹಂಗಲ್ಲ ಹಿಂಗಲ್ಲ ಅಂತ ಸುಳ್ಳುಗಳನ್ನೇ ಹೇಳಿದ್ರು. ನೀವು ನೀವು ಒಪ್ಕೊಂಡಂತ ಸುಳ್ಳು ಆಯ್ತಾ? ಯಾವ ಯಾವ ಕ್ರಮ ತಗೊಂಡ್ರಿ? ಯಾವ ಮಾಧ್ಯಮ ಏನ್ ಕ್ರಮ? ಯಾರು ಸುಮ್ನೆ ಜೋಕರ್ಗಳ ತರ ಆಡ್ತೀರಿ ನೀವೆಲ್ಲ? ಒಂದು ಪ್ರಬುದ್ಧವಾದಂತಹ ಮತ್ತು ಘನತೆಯುಕ್ತವಾದಂತಹ ಸ್ಥಾನದಲ್ಲಿ, ಮಾನದಲ್ಲಿ ನೀವಿರುವ ಸಿ ಎಂ ಚೇರ್ ಅಂದ್ರೆ ಏನ್ ತಮಾಷೆನೇ? Karnataka ದ ಏಳು ಕೋಟಿ ಸಮಸ್ತ ಕನ್ನಡಿಗರನ್ನ ನೀವು ಏನೋ ಪೋಷಣೆ ಮಾಡ್ಬೇಕಾಗಿದೆ, ಅವರ ಕಷ್ಟ ಸುಖಗಳನ್ನ ಕೇಳ್ಬೇಕಾದವರು, ಅದಕ್ಕೆ ರೀತಿ ನೀತಿಗಳನ್ನ ಕಾನೂನುಗಳನ್ನ ತರಬೇಕಾದ್ರು. ನೀವು ಒಳ್ಳೆ ಮೋದಿ ತಮ್ಮ, ಮೋದಿಯ ಮರಿ ತಮ್ಮ ಆಡ್ದಂಗೆ ಆಡ್ತಾ ಇದ್ದೀರಿ. ಆತ ಬಿಡಿ, ಬಾಯಿ ಬಿಟ್ರೆ ಸುಳ್ಳು. ನಿಮ್ಮನ್ನ ಆರಾಧಿಸ್ತಾರೆ, ದೇವರಾಜ ಅರಸೂರವ್ರಿಗೆ ಹೋಲಿಸ್ತಾರೆ, ಸಮಾಜವಾದಿ ಅಂತಾರೆ, ಸಮಾನತಾವಾದಿ ಅಂತಾರೆ, ದಲಿತರ ಭಾಗ್ಯ ವಿಧಾತ ಅಂತ ಕರೀತಾರೆ, ಮುಸಲ್ಮಾನರ ಬಂಧು ಅಂತ ಕರೀತಾರೆ. ಮೊನ್ನೆ ಹೋಗಿ ಇನ್ನೊಂದು ನಿಮ್ಮನ್ನೇ ಪ್ರಶ್ನೆ ಮಾಡ್ಬೇಕು ಸಿದ್ದರಾಮಯ್ಯ, ಕೋಮುವಾದದ ವಿರುದ್ಧ ನಾವು ದೊಡ್ಡ ಕ್ರಮವನ್ನ ತಗೊಳ್ತೀವಿ, ಕೋಮುವಾದ ಅದನ್ನು ನಾವು ನಿರ್ನಾಮ ಮಾಡ್ತೀವಿ. ಅದು ಏನು ಮೋದಿ ಸ್ಟೈಲ್ ಹಿಂಗೆ ಡಮ್ ಅಂತ ಎರಡು ಎರಡು ಕೈ. ಆ ಕೊನೆಗೆ Karnataka ದ ಒಬ್ಬ ಕೋಮು ಕ್ರಿಮಿ ವಿಶ್ವೇಶ್ವರ ಭಟ್ಟ ಆಸ್ಪತ್ರೆಯಲ್ಲಿ ಮಲಗಿದ್ರೆ, ನಿಮಗೆ ವಿಶ್ವಾಸ ಇದ್ರೆ ಸ್ನೇಹ ಇದ್ರೆ ಹೋಗಿ ಬನ್ನಿ, ನಾ ಅದ್ರ ಬಗ್ಗೆ ತಕರಾರು ಮಾಡೋಕ್ಕಾಗಲ್ಲ. ಸಿದ್ಧಾಂತಗಳೇ ಬೇರೆ, ವಿಶ್ವಾಸಗಳೇ ಬೇರೆ, ಸ್ನೇಹಗಳೇ ಬೇರೆ, ನನಗೆ ಗೊತ್ತಿದೆ, ನಾನೇನ್ ದಡ್ಡ ಅಲ್ಲ ಅಷ್ಟೆಲ್ಲ ಮಾತಾಡೋದು. ಆದ್ರೆ ಆ ವಿಶ್ವೇಶ್ವರ ಭಟ್ಟನನ್ನ ಕೋಮು ಕ್ರಿಮಿ, ನಾನು ಓಪನ್ ಆಗಿ ಹೇಳ್ತೀನಿ, ಕೋಮು ಕ್ರಿಮಿ, ಕೋಮು ಭಯೋತ್ಪಾದಕ, ಪತ್ರಕರ್ತರ ವೇಷದಲ್ಲಿರುವಂತಹ ವಿಶ್ವೇಶ್ವರ ಭಟ್ಟ ಒಬ್ಬ ಈ ಸಮಾಜ ಘಾತುಕ, ಭಯೋತ್ಪಾದಕ, ಕೋಮು ವಿಷಯಗಳನ್ನ ಬಿತ್ತೋದ್ರ ಮೂಲಕ ಈ ಸಮಾಜದಲ್ಲಿ ಭಯವನ್ನ ಉಂಟು ಮಾಡ್ತಾ ಇರೋ ಅಂತ ವ್ಯಕ್ತಿ ಆಸ್ಪತ್ರೆಯಲ್ಲಿ ಮಲಗಿರುವಾಗ ಹೋಗಿ ಏನು ಭಯ ಪಡಬೇಡ್ರಿ ಭಟ್ರೇ, ಆತ ಬೆಳಗ್ಗೆ ಎದ್ರೆ ಸುಳ್ಳೇ ಹರಡೋದು. ಅದೇ ವಿಕ್ರಮ್ ಗೌಡ ಅನ್ನೋ ಒಂದು ಹೆಸರಿನಲ್ಲಿ ಈ ಸಮಾಜದಲ್ಲಿ ಸಾಕಷ್ಟು ವಿಷಯಗಳನ್ನ ಹರಡ್ತಾ ಇರುವಂತಹ ಕ್ರಿಮಿ ವಿಶ್ವೇಶ್ವರ ಭಟ್ಟ. ನೀವು ಹೋಗಿ ಸಾಂತ್ವನ ಹೇಳಿ ಬನ್ನಿ, ಆ ಸಾತ ನಾವೇನು ಸತ್ತೋಗ್ಲಿ ಅಂತ ನಾನು ಕೇಳ್ತಾ ಇಲ್ಲ, ಹೋಗಿ ಎಲ್ಲ ಬದುಕಬೇಕು, ನೀವು ಹೋಗಿ ಬದುಕ್ಸ್ ಬನ್ನಿ. ಡಾಕ್ಟ್ರು ಇಂಜೆಕ್ಷನ್ ಕೊಟ್ಟಿದಾರಲ್ವಾ ಕರೆಕ್ಟ್ ಆಗಿ ಅಂತ ಚೆಕ್ ಮಾಡ್ಕೊಂಡು ಬನ್ನಿ, ಏನ್ ಸಮಸ್ಯೆ ಇಲ್ಲ. ಒಂದೂವರೆ ಗಂಟೆ ಅಲ್ಲಿ ಕೂತ್ಕೊಂಡು ಆತನ ಸಾಂತ್ವನ ಹೇಳಿ, ಆ ಒಂದೂವರೆ ಗಂಟೆನಲ್ಲಿ ಈ ರಾಜ್ಯದಲ್ಲಿ ಎಷ್ಟು ಕಡೆ ದಲಿತರ ಮೇಲೆ ಹಲ್ಲೆ ಆಯ್ತು, ಎಷ್ಟು ದಲಿತ ಮಹಿಳೆಯರ ಅತ್ಯಾಚಾರ ಆಯ್ತು, ಎಷ್ಟು ಕಡೆ ಕೊಲೆ ಆಯ್ತು ಗೊತ್ತಾ? ಸ್ಟ್ಯಾಟಿಸ್ಟಿಕ್ಸ್ ನೋಡ್ತೀರಾ ನೀವು? ನಿಮ್ಮದೇ ಏನದು National Crime Bureau of Record, ಅದ್ರದ್ದು ಪ್ರಕಾರ Karnataka ದಲ್ಲಿ ಏನೆಲ್ಲ ಅನಾಹುತಗಳು, ನೀವು ಅಲ್ಲಿ ಆತನ ಕುಶಲೋಪಾರಿ ವಿಚಾರಿಸಿದ ಒಂದೂವರೆ ಗಂಟೆಯಲ್ಲಿ ಏನೆಲ್ಲ ಆಯ್ತು ಅಂತ ಬೇಕಾದ್ರೆ ಚೆಕ್ ಮಾಡಿ. ಸರಿ, ಒಂದ್ ಸೆಕೆಂಡ್ ಮತ್ತೆ ನಾನು ವಿಷಯಕ್ಕೆ ಬರ್ತೀನಿ. ಸುಳ್ಳು ಸುದ್ದಿಗಳನ್ನ ಹರಡುವವರ ವಿರುದ್ಧ ಉಗ್ರ ಕ್ರಮ, ಇದು ನೀವು ಮೊದಲನೇ ಸಾರಿ ಹೇಳ್ತಾ ಇರುವಂತ ಮಾತೇನಲ್ಲ. ಈ ಉಗ್ರ ಕ್ರಮದ ಮಾತನ್ನ ನೀವು ಅಧಿಕಾರಕ್ಕೆ ಬಂದಾಗಲೇ ಹೇಳಿದ್ರಿ, ಈ ವರ್ಷದಲ್ಲಿ, ಈ ಇದೇ ವರ್ಷದಲ್ಲಿ ಹೇಳಿದ್ರಿ. ಏನ್ ಕ್ರಮ ತಗೊಂಡ್ರಿ? ಎಷ್ಟು ಸೆಕ್ಷನ್ ಹಾಕಿದ್ರಿ? ಯಾರ ಮೇಲೆಲ್ಲ ಹಾಕಿದ್ರಿ? ಎಷ್ಟು ಅರೆಸ್ಟ್ ಆಗಿದೆ? ಯಾವ್ಯಾವ ಸ್ಟೇಷನ್ ಲಿಮಿಟು? ಎಷ್ಟು ಜನ ಜೈಲ್ಗೆ ಹೋದ್ರು? ಆ ಎಷ್ಟು ಪ್ರಮಾಣದ ಶಿಕ್ಷೆ ಅನೌನ್ಸ್ ಆಯ್ತು? ಬರೀ ನಾಟಕಗಳನ್ನ ಆಡ್ಕೊಂಡು ಮಟ್ಟಕ್ಕೆ ಬಂದಿದ್ದೀರಲ್ಲ ನೀವು. ನೀವು ಸಿ ಎಂ, ಅದು ಮುಖ್ಯಮಂತ್ರಿಗಳು, ಒಂದು ಘನತೆಯುಕ್ತವಾದಂಥ ಸ್ಥಾನದಲ್ಲಿರೋರು. ಸುಳ್ಳು, ಮೋಸ, ವಂಚನೆ ಇದನ್ನೇ ಮಾಡುವಂಥವ್ರು ಇವತ್ತು ರಾಜಾರೋಷವಾಗಿ ಮೆರೆಯೋದಕ್ಕೆ ಬಿಟ್ಟಿರುವಂಥದ್ದು ನಿಮ್ಮ ಸರ್ಕಾರ. ನಾನು ಒಂದ್ ಸೆಕೆಂಡ್ ಮತ್ತೆ ಟಿವಿ ಮಾಧ್ಯಮಗಳಿಗೆ ಹೋಗ್ತೀವಿ. ಬೆಳಗ್ಗೆ ಎದ್ರೆ ಸಂಜೆವರೆಗೂ ಬರೀ ಸುಳ್ಳನ್ನೇ ಹೇಳ್ತಾ ಇದ್ದಾರೆ. ಅದರಲ್ಲೂ ದರ್ಶನ್ ಕೇಸ್ನಲ್ಲಿ ಬಾಯ್ ಬಿಟ್ರೆ ಸುಳ್ಳು ಹೇಳ್ತಾ ಇದ್ದಾರೆ. ನಾನು ನಿಮ್ಗೆ ತುಂಬಾ ಮುಖ್ಯವಾದ ಕೆಲವೇ ಕೆಲವು ಪಾಯಿಂಟ್ಗಳನ್ನು ನೋಟ್ ಮಾಡಿ ಹೇಳ್ತೀನಿ. ಜಮೀರ್ ಅಹಮದ್ ಅವರು ಹೋಗಿ ಪರಮೇಶ್ವರ್ ಕಾಲ್ ಹಿಡ್ಕೊಂಡ್ಬಿಟ್ರಂತೆ ಏನೋ ದರ್ಶನ್ ಕೇಸ್ನಲ್ಲಿ. ಏನಾದ್ರು ಪ್ರೂಫ್ ಇತ್ತ ಅವ್ರ ಹತ್ರ? ಸುಮ್ಮನೆ ಬಾಯಿ ಬಂತು ಅಂತ ಒಂದು ಮಾತಾಡ್ತಾರಲ್ವಾ, ಸುಳ್ಳಲ್ವಾ ಅದು? ನೀವು ಕೇಳಿ, ನಿಜ ಇದ್ರೆ ಆಧಾರ. ಯಾಕಂದ್ರೆ ಸರ್ಕಾರದ ಗೌರವಾನ್ವಿತ ಮಂತ್ರಿಗಳ ಬಗ್ಗೆ ಅವ್ರು ಮಾತಾಡ್ತಾ ಇರೋದು, ಸರ್ಕಾರದ ಗೌರವಾನ್ವಿತ ಗೃಹ ಮಂತ್ರಿಗಳ ಬಗ್ಗೆ ಅವ್ರು ಮಾತಾಡ್ತಾ ಇರೋದು, ಅದು ಸರ್ಕಾರದ ಘನತೆಗೆ ಚ್ಯುತಿ ತರುವಂತ ಕೆಲಸ. ಹಾಗಾಗಿ ನೀವೇನ್ ಮಾಡ್ಬೇಕು, ನಿಮಗೆ ಸರ್ಕಾರದ ವಿರುದ್ಧ ಮಾತಾಡುವಾಗ ನಿಮ್ಗೆ ಆಧಾರ ಇದ್ರೆ ಮಾತಾಡಿ, ಇಲ್ದಿದ್ರೆ ನಿಮ್ಮನ್ನ ಶಿಕ್ಷೆಗೆ ಒಳಪಡಿಸ್ಬೇಕಾಗ್ತದೆ ಅಂತ ಒಂದು ನೋಟಿಸ್ ಕೊಟ್ಟಿದ್ದಾರೆ. ಯಾವ ತರ ಯಾವ್ದಾರು ಟಿವಿ ಮಂದಿ ಕೊಟ್ಟಿದ್ದೀರಾ? ಅದು ಒಳಗೋಗ್ಲಿ, ನಿಮ್ ವಿಷಯಕ್ಕೆ ಬಂದ್ಬಿಟ್ರು. ದರ್ಶನ್ ಕೇಸ್ನಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಪಿ ಪಿ ಎನ್ನ Public ಪ್ರಾಸಿಕ್ಯೂಟರ್ನ ಚೇಂಜ್ ಮಾಡ್ತಾ ಇದ್ದಾರೆ. ಅವರು ಏನೋ ಕೊಲೆಗಡಕರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಸರ್ಕಾರವೇ ದರ್ಶನನ್ನು ರಕ್ಷಿಸಲು ಮುಂದೆ ನಿಂತಿದೆ. ಬಾಯಿ ಬಡ್ಕೊಂಡ್ಬಿಟ್ರಲ್ಲ, ಬಲ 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 ಅಂತ ಬಾಯಿ ಬಡ್ಕೊಂಡ್ಬಿಟ್ರು. ಅವ್ರಿಗೆ ಮಾನ ಇಲ್ಲ, ಮರ್ಯಾದೆ ಇಲ್ಲ, ಕೆಟ್ಟ ಕೆಟ್ಟ ಮಾತುಗಳೇ ಮಾತಾಡ್ತಾರೆ. ಆ ಒಂದು ಟಿವಿನ ಕೂತ್ಕೊಂಡು ಏ ಏನ್ ನನ್ನ ಮಕ್ಳು ಇವರು ಅಂತಾರೆ, ಏನ್ ಪುಡಂಗ್ ನನ್ನ ಮಕ್ಳು ಅಂತಾರೆ, ಈ ಕಚಡ ನನ್ನ ಮಕ್ಕಳು ಅಂತಾರೆ, ನಾವು ಅಂತಾರೆ. ನಾನು ತೋರಿಸ್ತೀನಿ ಬೇಕಿರೋದಲ್ಲ. ಆ ಇಷ್ಟೆಲ್ಲ ಮಾತಾಡುವಂತ ಮಾಧ್ಯಮಗಳ ವಿರುದ್ಧ ಏನಾರು ಕ್ರಮ ತಗೊಂಡಿದ್ರಾ? ಅದೇ ನಿಮ್ಮ ವಿಚಾರದಲ್ಲಿ, ನಿಮ್ಮ ಮೂಡಾ ಸೈಟ್ನ ಹಗರಣ ವಿಚಾರದಲ್ಲಿ ಯಾರು ಪತ್ರಕರ್ತ ಬಂದು ಒಬ್ಬ ಪಾಪ ಪ್ರಶ್ನೆ ಕೇಳ್ತಾನೆ, ಏನ್ ಸರ್ ಅರವತ್ತೆರಡು ಕೋಟಿ ರೂಪಾಯಿ ಕೇಳ್ತಾ ಇದ್ದೀರಾ, ಆ ರೇಟ್ ಇವಾಗ್ಲೂ ಹಂಗೆ ಇದೆ ಅಂದ್ರೆ, ಏಯ್ ಹೇಳಿದ್ ಕೇಳ ಇಲ್ಲಿ, ನಾನು ಹೇಳ್ದಂಗೆ ಕೇಳಯ ನೀನು, ಏನೇ ನೀನು, ನಾನೇನು ಕೇಳ್ತೀರ ಅದನ್ನ ಕೇಳ್ಕೊಂಡು ಬರೆಯೋಗಯ್ಯ ಅಂತ ಕೇಳ್ತೀರಾ.
Market price. ಏ ಹೇಳ್ದಷ್ಟು ಕೇಳಯ್ಯ, ಸುಮ್ಮನೆ ನೀನು ಈಗ ಅಂತನ್ನುವೆ. ಮಾರ ಅರವತ್ತೆರಡು ಕೋಟಿ ಬರೀ ಮೊದಲು.
ಒಂದು ರಾಜ್ಯದ ಮುಖ್ಯಮಂತ್ರಿ ಒಬ್ಬ ಸಾಮಾನ್ಯ ಒಬ್ಬ ಪತ್ರಕರ್ತನ ಓಯ್ ಏಯ್ ಕೇಳ ಇಲ್ಲಿ, ನಾನು ಹೇಳ್ದಂಗೆ ಕೇಳಯ ಅಂತ ಕೇಳ್ತಿರಲ್ಲ. ಇದೋ ಒಬ್ಬ ಮುಖ್ಯಮಂತ್ರಿ ಮಾತಾಡೋ ರೀತಿ. ನಿಮ್ ನಿಮ್ಮನ್ನು ನೋಡಿ ನಿಮ್ಮ ಎಮ್ ಎಲ್ ಎಗಳು, ನಿಮ್ಮ ಮಂತ್ರಿಗಳು ಇದೇ ದಾಟಿಯನ್ನ, ಇದೇ ದಿಮಾಕನ್ನ ಕಲ್ತ್ರೆ ಅವ್ರ ಹತ್ರ ಯಾರೋ ಸಾಮಾನ್ಯ ಜನರು ಬರ್ತಾರಪ್ಪ ಮನೆಗೆ, ಏನೇನೋ ಕೇಳಕ್ಕೆ, ಸಹಾಯ ಕೇಳಕ್ ಬರ್ತಾರೆ, ಅನುಕೂಲ ಕೇಳಕ್ ಬರ್ತಾರೆ, ಕಾನೂನು ಕೇಳಕ್ ಬರ್ತಾರೆ, ಆಮೇಲೆ ನಿಮ್ ಕರ್ತವ್ಯ ಏನು ಅಂತ ಕೇಳಕ್ ಬರ್ತಾರೆ. ಏಯ್ ಹುಷಾರ್ ಕೇಳ ಇಲ್ಲಿ, ನಾನು ಹೇಳ್ದಂಗೆ ಕೇಳ, ನಾನು ಎಮ್ ಎಲ್ ಎ, ನಾನು ಹೇಳ್ದಂಗೆ ಕೇಳ, ಇಲ್ದ್ರ ಹೋಗ ಯಾಚೆ ಅಂದ್ರೆ ಏನ್ ಎಮ್ ಎಲ್ ಎಗಳು, ಎಂ ಪಿಗಳು, ಮಿನಿಸ್ಟರ್ಗಳು, ಮುಖ್ಯಮಂತ್ರಿಗಳು ಇವ್ರು ಮಾತ್ರ ಬದುಕಬೇಕಾ ಈ ಸಮಾಜದಲ್ಲಿ? ಮಿಗ್ದವರೆಲ್ಲ ನೇಣಾಕೊಂಡ್ಬಿಡ್ಬೇಕಾ? ಬೇರೆ ಯಾರು ಬದುಕಕ್ಕೆ ಅವಕಾಶ ಇಲ್ವಾ? ನೀವೆಲ್ಲ ಹೇಳ್ದಂಗೆ ಎಲ್ಲರೂ ಕೇಳ್ಬೇಕಾ? ನೀವ್ ಹೇಳಿದ್ದೆ ಫೈನಲ್, ಏನ್ ನಿಮ್ಮ ಸಕ್ಷಮ ಪ್ರಾಧಿಕಾರಗಳು ಎಲ್ಲ ಸರ್ವಾಧಿಕಾರಿಗಳು, ನಿಮ್ಮ ನಿಮ್ಮ ಮೇಲೆ ನಂತರ ಯಾವನು ಏನು ಮಾತಾಡಂಗಿಲ್ಲ, ನಿಮ್ಮನ್ನ ನಿಮ್ಮನ್ನೇನು ಕೇಳಂಗೇ ಇಲ್ಲ, ನೀವು ಫೈನಲ್, ನೀವು ಅಲ್ಲಿ ನಿಂತು ಬಿಟ್ಟಿದ್ರ ಉತ್ತುಂಗದ ಮೇಲೆ, ನಿಮ್ಮನ್ನ ಹಿಂಗೆ ಎತ್ತಿ ನೋಡ್ಬೇಕು ಆಯ್ತಾ. ನಿಮ್ಮನ್ನ ಸ್ವಾಮಿ ಕುತ್ಕೆ ನೋವು ಬರ್ತದೆ, ಸ್ವಲ್ಪ ಕೆಳಗಡೆ ಬನ್ನಿ, ಹಿಂಗ್ ನೋಡ್ತೀನಿ ಅನ್ನಂಗಿಲ್ಲ, ನೀವು ನೀವು ಹೇಳ್ದಂಗೆ ಕೇಳ್ಬೇಕು. ಕೆಳ ಇಲ್ಲಿ, ನಾನು ಹೇಳಿದ್ದೆ ಫೈನಲ್, ಏಯ್ ಕೆಳ ಇಲ್ಲಿ, ಆಹಾ ಏನ್ ದೌಲತ್ತು, ಏನ್ ಹೆಂಗಿರ್ಬೇಕು ಒಬ್ಬ ಅಡ್ಮಿನಿಸ್ಟ್ರೇಟರ್, ಅಡ್ಮಿನಿಸ್ಟ್ರೇಟರ್ ವಾಯ್ಸ್ ಹೆಂಗಿರ್ಬೇಕು, ಅಡ್ಮಿನಿಸ್ಟ್ರೇಟರ್ ಬಿಹೇವಿಯರ್ ಹೆಂಗಿರ್ಬೇಕು, ಅಡ್ಮಿನಿಸ್ಟ್ರೇಟ್ ಮಾಡುವಂತ ವ್ಯಕ್ತಿಯ ಮ್ಯಾನರಿಸಮ್ ಹೆಂಗಿರ್ಬೇಕು, ಆ ಅಂತ ಹಿಂಗ್ ಕೂತ್ಕೊಳ್ಳೋದು ಹೆಂಗ್ರಿ ಸಮಾಜ ನಿಮ್ಮನ್ನೆಲ್ಲ ಅನುಕರಿಸೋದು ಅನುಸರಿಸ. ಹ್ಮ್ ದಲಿತರ ಭಾಗ್ಯವಿದಾತ. ಸುಳ್ಳು ಸುದ್ದಿಗಳನ್ನ ಹರಡುವವರ ವಿರುದ್ಧ ನಾವು ಉಗ್ರ ಕ್ರಮವನ್ನ ಕೈಗೊಳ್ಳುತ್ತೇವೆ. ಇದು ನಿಮಗೂ ಅಪ್ಲೈ ಆಗತ್ತೆ ಕಮಿಡಿಯನ್ ಸಿದ್ದರಾಮಯ್ಯನವರೇ. ದಲಿತರ ಅಭಿವೃದ್ಧಿಗಾಗಿ ಮೂವತ್ತು ನಾಲ್ಕು ಸಾವಿರ ಕೋಟಿ ರೂಪಾಯಿಗಳನ್ನ ನಾನು ಬಿಡುಗಡೆ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಹನ್ನೊಂದು ಸಾವಿರ ರೂಪಾಯಿ ಕೋಟಿನ ಕದ್ಬಿಟ್ಟು ಇದು ದಲಿತರ ಅಭಿವೃದ್ಧಿ ಮಾಡಿದ್ದು ಅಂತ ಸುಳ್ಳು ಹೇಳಿದ್ರಲ್ವಾ? ಸುಳ್ಳು ಹೇಳಿದ್ ನೀವು ಅಲ್ವಾ? ನಿಮ್ಮೇಲೆ ಉಗ್ರ ಕ್ರಮ ಇಲ್ವೋ? ಮುಸಲ್ಮಾನರ ಅಭಿವೃದ್ಧಿಗಾಗಿ ಜನಸಂಖ್ಯಾವಾರು ರಿಸರ್ವೇಶನ್ ತತ್ತೀನಿ ಅಂತ ಹದಿನೇಳು ಪರ್ಸೆಂಟ್ ಇದ್ದಾರೆ ಅವರು. ಸುಳ್ಳಲ್ವಾ? ಸುಳ್ಳು ಆಶ್ವಾಸನೆ ಕೊಡೋದು ತಪ್ಪಲ್ವಾ ಹೇಳಿ? ಯಾರ್ಯಾರು ಎಲ್ಲೆಲ್ಲಿ ಧರ್ಮದ ಹೆಸರಿನಲ್ಲಿ ದೇವರ ಹೆಸರಲ್ಲಿ ಗುಂಡಾಯಿಸಂ ಮಾಡ್ತಾರೋ ಅವ್ರ ಮೇಲೆಲ್ಲ ಉಗ್ರ ಕ್ರಮ ತಗೋತೀವಿ. ಯಾವ್ದಾರ ಒಂದೇ ಒಂದು ಕೇಸ್ ಸೆಕ್ಷನ್ ಇಟ್ರಿ, ಒಂದು ಕೇಸ್ ಹೋಗಿ ಹೋಗಿ ಆ ಕೋಮು ಕ್ರಿಮಿಯನ್ನ ಹೋಗಿ ಸಾಂತ್ವನ ಮಾಡ್ಬೇಕು. ಈ ರಾಜ್ಯದಲ್ಲಿ ಸಿಕ್ಕಾಪಟ್ಟೆ ಕೋಮುವಾದವನ್ನು ಹರಡ್ತಾ ಇರುವಂತದ್ದು, ಗಲಭೆಗಳನ್ನ ಸೃಷ್ಟಿ ಮಾಡ್ತಾ ಇರುವಂತದ್ದು, ಕೊಲೆಗಳಿಗೆ ಕಾರಣ ಆಗ್ತಾ ಇರುವಂತದ್ದು ಎಷ್ಟೋ ಜನ ಈಡಿಯಟ್ಗಳಿದಾರಲ್ಲ, ಮಾತಾಡ್ತಿದಾರಲ್ಲ ಅವ್ರ ಮೇಲೆ ಅದೆಲ್ಲ ಸುಳ್ಳಲ್ವಾ? ಆ ಸುಳ್ಳಿನ ಕ್ರಮದ ವಿರುದ್ಧ ಏನೆಲ್ಲ ಮಾತಾಡ. ಕೇಂದ್ರ ಸರ್ಕಾರದಿಂದ ನಮ್ಮ ಜಿ ಎಸ್ ಟಿ ಇಷ್ಟು ಅಮೌಂಟ್ ಬಂತು, ಸಿದ್ದರಾಮಯ್ಯ ಸುಳ್ಳು ಹೇಳ್ತಾ ಇದ್ದಾರೆ. ಕೇಂದ್ರ ಸರ್ಕಾರದಿಂದ ಬರ ಪರಿಹಾರ ಇಷ್ಟು ಕೋಟಿ ಬಂತು, ಸಿದ್ದರಾಮಯ್ಯ ಸುಳ್ಳು ಹೇಳ್ತಾ ಇದ್ದಾರೆ. ಕೇಂದ್ರ ಸರ್ಕಾರದ ನಮ್ಮ ಪಾಲುಗಳು ಏನ್ ಬರ್ಬೇಕಿತ್ತಲ್ಲ ಅದನ್ನ ಅಷ್ಟು ಕೋಟಿ ಇಷ್ಟಿಷ್ಟು ಕೋಟಿ ಬಾಚ್ ಬಾಚಿ ಕೊಟ್ರು, ಸಿದ್ದರಾಮಯ್ಯ ಸುಳ್ಳು ಹೇಳ್ತಾ ಇದ್ದಾರೆ. ಮೀಡಿಯಾದವರು ನಿಮ್ಮ ವಿರುದ್ಧ ಸುಳ್ಳು ಹೇಳ್ತಾ ಇದ್ದಾರೆ. ಬೇರೆ ವಿಚಾರ ಬೇಡ, ನಿಮ್ಮ ವಿರುದ್ಧನೇ ಹೇಳ್ತಾ ಇರುವಂತಹ ಸುಳ್ಳಿನ ವಿರುದ್ಧವಾಗಿ ನೀವು ತೆಗೆದುಕೊಂಡಂತಹ ಒಂದು ಉಗ್ರ ಕ್ರಮ, ಉಗ್ರ ಕ್ರಮ, ಉಗ್ರ ಬೇಡ, ಒಂದು ಸಾಫ್ಟ್ ಆದ ಕ್ರಮ, ಸಾತ್ವಿಕ ಸಿಟ್ಟಿನ ಕ್ರಮ. ಬಿಡ್ಬಿಡಕ್ಕೆ ನೀವು ಅದಕ್ಕೂ ಲಾಯಕ್ಕಿಲ್ಲ, ಇದಕ್ಕೂ ಲಾಯಕ್ಕಿಲ್ಲ. ಸುಳ್ಳು ಸುಳ್ಳು ಸುಳ್ಳು. ಇಡೀ ನಾವು ಗೂಗಲ್ ನಲ್ಲಿ ನಾವು ಈ ದೇಶದ ನಂಬರ್ ಒನ್ ಸುಳ್ಳುಗಾರ ಯಾರು ಟಕ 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 ಅಂತ ಹೊಡಿ, ಯಾರ ಹೆಸರು ಬರ್ತದೆ ಅಂತಂದ್ರೆ ನಂಬರ್ ಒನ್ ಮೋದಿ ಅಂತ ಬರ್ತದೆ. ಈ ದೇಶದ ಡ್ಯಾಶ್ ಡ್ಯಾಶ್ ಯಾರು ಮೋದಿ ಅಂತ ಬರ್ತದೆ. ಯಾಕಂದ್ರೆ ಡ್ಯಾಶ್ ಡ್ಯಾಶ್ ಅಲ್ಲಿರೋ ವರ್ಡ್ ನಾನು ಹೇಳಲ್ಲ. ಹಂಗೆ Karnataka ದ ಸುಳ್ಳುಗಾರ ಯಾರು ಅಂತಂದ್ರೆ ನಿಮ್ಮ ಹೆಸರು ಬರ್ತದ್ರಿ. ಬೇಕಾಯ್ತು, ನೀವೇ ಸ್ವತಃ ಒಬ್ಬ ಸುಳ್ಳುಗಾರನಾಗಿ ರಾಜ್ಯದ ಜನರನ್ನ ದಿಕ್ಕು ತಪ್ಪಿಸ್ತಾ ಇದ್ದೀರಿ. ಆಡಳಿತ ವ್ಯವಸ್ಥೆ ಕುಲ್ಲುಗೆಟ್ಟೋಗಿದೆ, ಹಿಡಿತಕ್ಕೆ ಸಿಗ್ತಾ ಇಲ್ಲ, ಯಾವ ಯೋಜನೆಗಳಿಗೂ ದುಡ್ಡಿಲ್ಲ, ಆಶ್ರಯ ಯೋಜನೆ ದುಡ್ಡಿಲ್ಲ. ಮತ್ತು ಅಷ್ಟು ಮನೆ ಕಟ್ಸಿದೀನಿ, ಇಷ್ಟು ಮನೆ ಕಟ್ಸಿದೀನಿ, ಒಡಿಸಿ ಶ್ವೇತಪತ್ರ ನೋಡೋಣ ಇಲ್ಲ. ಇವತ್ತು ಯಾಕೆ ಬಿಜೆಪಿ ವಿಜೃಂಭಿಸ್ಬಿಡ್ತು? ಅಷ್ಟು ಹೀನಾಯವಾಗಿ ಸೋತಿದ್ದ ರಾಜ್ಯ ರಾಜ್ಯ ವಿಧಾನಸಭೆ ಚುನಾವಣೆಯಲ್ಲಿ ಅಷ್ಟು ಹೀನಾಯವಾಗಿ ಸೋತಿದ್ದಂತಹ ಏನೋ ಬಿಜೆಪಿ ಎಂ ಪಿ ಎಲೆಕ್ಷನ್ ಅಲ್ಲಿ ರಪ್ ಅಂತ ಎದ್ದು ಬಂದ್ಬಿಡ್ತಲ್ಲ ವಾಪಸ್ಸು. ಯಾಕೆ? ಆ ಶಾರ್ಟ್ ಪೀರಿಯಡ್ ಅಲ್ಲಿ ನೀವು ಕಳ್ಕೊಂಡಂತಹ ನಂಬಿಕೆ, ನಿಮ್ಮೊಳಗಡೆ ಇರುವಂತಹ ಅಪಾರವಾದಂತಹ ಪಕ್ಷಪಾತ, ಜಾತಿ ಪಕ್ಷಪಾತ, ಅದೆಲ್ಲ ಬೇರೆ ಟೈಮಲ್ಲಿ ಮಾತಾಡ್ತೀನಿ, ಅದೆಲ್ಲ ಇನ್ನೂ ಸರಿ. ಬಟ್ ಸುಳ್ಳು ಸುಳ್ಳು ಸುದ್ದಿಗಳ ವಿರುದ್ಧವಾಗಿ ಕ್ರಮ ತಗೊಳ್ತೀನಿ ಅಂತ ಜೋರಾಗಿ ಮಾತಾಡಿ ಮೆತ್ತಗೆ ಮುದುರ್ಕೊಂಡಿದ್ದೀರಾ. ಇಲ್ಲಿವರೆಗೂ ಒಂದು ಕ್ರಮ ತಗೊಳ್ಳಿಲ್ಲ, ಇದು ಅಕ್ಷಮ್ಯ. ಹಾಗಾಗಿ ನಿಮ್ಮನ್ನ ನಾವು ಖಂಡಿಸ್ತೀವಿ. ಟಿವಿ ಫೋರ್ಟೀನ್ ಯಾವಾಗಲೂ ಕೂಡ ನೇರವಾಗಿ ನಿಷ್ಠೂರವಾಗಿ ಮಾತಾಡುತ್ತೆ. ಬರೀ ಬಿಜೆಪಿ ಸಂಘ ಪರಿವಾರ ಮೋದಿ ವಿರುದ್ಧ ಮಾತಾಡೋದಲ್ಲ, ಸುಳ್ಳು ಯಾರು ಮಾತಾಡಿದ್ರು ಅವ್ರ ವಿರುದ್ಧ ಖಂಡನೆಯನ್ನ ವ್ಯಕ್ತಪಡಿಸುತ್ತೆ ಅಂತ ಹೇಳ್ತಾ ಸಿದ್ದರಾಮಯ್ಯನವರೇ, ಕಮಿಡಿಯನ್ ಸಿದ್ದರಾಮಯ್ಯ ಕಾರ್ಯಕ್ರಮವನ್ನು ಮಾಡಿದೀವಿ, ನೋಡಿ ಎಂಜಾಯ್ ಮಾಡಿ. ಇನ್ನು ಮುಂದೆ ನಿಮ್ಮ ಕಾಮಿಡಿಯನ್ನ ನಿಲ್ಲಿಸಿ ಅಂತ ನಾವು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ತಮಗೆ ಶುಭವಾಗಲಿ. ನಮಸ್ಕಾರ, ಜೈ ಭೀಮ್.